ಲಜ್ಜೆಗಿಡಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಇಲ್ಲ, ಎಲ್ಲಾದ್ರೂ ಹೋಗಿ ಸಾಯ್ತೆ ನಾನು.
ಅಯ್ಯಯ್ಯೋ, ಹಾಯ್ ಹಾಯ್ ಹಾಯ್, ನೀವು ಸತ್ರ ನನಗೆ ಯಾರ ಗತಿ? ನೀವು ಸತ್ರ ನನಗೆ ಯಾರ ಗತಿ?
ಆಟಕ್ಕೆ ಬಂದರೆ ಯಾರು ಸಿಕ್ಕರು ಕಾಣ.
ಅಯ್ಯೇ ನಾ ಬರ್ತೀನಿ ಮಾರ್ರೆ.
ಅರೆ ಅಲ್ಲಾಹು ಅಕ್ಬರ್. ಅರೆ ಅಲ್ಲಾಹು ಅಕ್ಬರ್.
ಆ ಬದಿ ಹೋಗಿ, ಆ ಬದಿ ಹೋಗಿ. ಗೋಂಟಾಡಿಕೆ ಬಾಯಿ ಹಾಕಿ ಬಂದೆ, ಇಲ್ಲಿ ಬಂದು ತೆಗಿತ ಅದನ್ನು ನುಂಗ್ದ ಮತ್ತೆ.
ಎಷ್ಟು ತೆಗಿತ ಮರ್ರೆ ಅವ.
ಅರೆ ಅಲ್ಲಾಹ್.
ಈಗ ಇಷ್ಟೊಂದವರಿಗೆ ಆದ್ದೆಲ್ಲ ಹೌದ, ಇಷ್ಟೊತ್ತೆ ಬನ್ಕ ಅಲ್ ಅಲ್ಲ ಅನ್ಬೇಡ.
ಅಲ್ಲ ಇಲ್ಲ.
ಈ ವರ್ಷ ಎಲ್ಲಿ ಅವ?
ये कैसा बात करते रहे, ऐसा नहीं रे.
ಹ
ऊपर में भगवान अल्लाह ಇಲ್ಲ.
ಅವ ಈಗ ಅಲ್ಲಿಲ್ಲ.
ये आदमी पागल आदमी क्या बात करते.
ಮತ್ತೆ
ऊपर में हमारा भगवान ಇಲ್ಲ, अल्लाह अल्लाह ಇಲ್ಲ.
ಹಾ, ನಿಮ್ ದೇವ್ರ.
वो सही है.
ಹಾ ಹಾ ಹಾ.
क्या रे?
ಹೇ,
ಎಲ್ಲಿ ಬರ್ರಿ ಹೋಯ್.
ಈಗ ಹೇ,
अरे क्या रे?
ಆ, ಎಲ್ಲ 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 ಬಂತ.
ನಿಮ್ಗೆ ನಾಟ್ಯ ವೈಭವ ಇಲ್ಲ.
हम्म.
ಇಲ್ಲ ಬರ್ರಿ ಹೋಯ್, ಎಲ್ಲ ಹೋಯ್.
क्या रे, क्या रे, क्या रे,
ಎಲ್ಲ ಬಂತು ಬಂತು ಹೋಯ್. ಬಂದೆ.
ಎಲ್ಲಿ ಬಂತ ಎಲ್ಲಿತ್ತಂದು ಹೇಳ ಮೊದ್ಲು.
ಎಲ್ಲ ಬಂತ.
क्या रे, क्या रे,
ಎಲ್ಲ
ಎಲ್ಲ.
क्या पाम नहीं, पाम नहीं.
ಹಾವೆಲ್ಲ ಹಾವಿತ್ತಂದು.
क्या रे बोलते ಏನು?
ಹಾ, ಏನು ಹೇಳು. ಹೌದು, ಕೆಲವು ದಿವಸ ಆಯ್ತು ಹಾಕ ತೆಗೆದು.
ಹ್ಮ್
ಆಯ್ತು, ಬಾಯಿ ನೀರು ಹಾಕುದು.
ಏನು ನೈ ಅದಾಗಿ
ಹಾ ಹಾ,
ಓ ಏನು ನೈ ಏನು ಏನು
ಮತ್ತದ ಹಾ, ಏನು ಏನು ಏನು?
ಹಾ ಏನು ಬೋ ಎಲ್ಲ ಏನು ಕೇಳಿತು.
ಹಾ ಹಾ, ಏನ್ ಕೇಳ್ದ?
ಹೌದೌದೌದು.
ಅಲ್ಲ, ನಾವಿಬ್ರು ಮಾತಾಡ್ತಿರ್ತೀವಿ, ಪುಸ್ತಕ ಒಳಗೆ ಬಂದ್ರೆ ಇಲ್ಲ.
ಹ್ಮ್ ನಂದು ಯಾರು ಗೊತ್ತಿಲ್ಲ.
ಯಾರು ನೀವು? ನೀನ್ ಯಾರು ಹೇಳ?
ಅರೆ ನಂದು ಯಾರು ಗೊತ್ತಿಲ್ಲ.
ನೀನ್ ಯಾರು ಹೇಳ?
ಒಯ್ಯನ ನಂದು ಯಾರು ಗೊತ್ತಿಲ್ಲ. ನೀ ಕ್ಯಾ ಮಾಡ್ತಾರೆ? ಆಯ್ತು, ಕೆಲಸ ಬಾತ್ ಕರ್ತಾರೆ.
ಕೊಟ್ನೆ.
ಆಯ್ತು.
ಅಲ್ಲ, ನೀನ್ ಯಾರು ಪುಣ್ಯಾತ್ಮ?
ನಂದು ನಾಮ್ ಗೊತ್ತಿಲ್ಲ ನಿಂಗೆ?
ನಾಮ ಬೇಡ, ಹೆಸರು ಹೇಳ.
ನಾಮ್ ವಯ್ಯೇ ವೈ ಹೆಸರು
ವೈ
ವೈಹಿ ಹೆಸರು ಹೆಸರು ನಾಮ್.
ಹಾ, ಹೆಸರು ಹೆಸರು. ಹಾ,
ಅಬ್ದುಲ್ ರಹಮಾನ್ ಸಮೀರ್ ಖೋಯ್.
ಯಪ್ಪ್ಯಾ ಓಯ್ ದೂರ ಐಕಣಿ ಓಯ್
ನನ್ನ ಬಾಯಿ ಹಾಕದೆ ಕಡೆ ಯಾವ್ದೇ
ಅಬ್ದುಲ್ ರಹಮಾನ್ ಸಮೀರ್ ಖೋಯ್ ರೇ ಖೋಯ್ ಅಬ್ದುಲ್ ರಹಮಾನ್ ಸಮೀರ್ ಖೋಯ್.
ಏಯ್
ಓಯ್ ದೂರ ಐಕಣಿ ಓಯ್ ಓಯ್
ಬಾಯಿ ಹಾಕಿ ಬಂದಿರಿ ಈಗ. ಕುಯ್ಯ
ಹಾ,
ಜನ ನಮ್ಮ ಕತೆ.
ಅಬ್ದುಲ್
ಅಬ್ದುಲ್ ರೆಹಮಾನ್ ಸಮೀರ್ ಖುಯ್
ನಂಗೆ ಇವಾಗ ಗೊತ್ತಾಗ ಕಷ್ಟ ಅದು.
ಕುಯ್ ಕುಯ್.
ಅಲ್ಲ ಅಲ್ಲ,
ಅಪ್ ಅಪ್ ಅಪ್ಪಯ್ಯ
ಅಪ್ಪ ಬರ್ಕತ್ತಿಲ್ಲ ಕಾಣ.
ಅಪ್ಪಯ್ಯ ಬರ್ಕತ್ತಿಲ್ಲ.
ಹ್ಮ್ ನಸೀಬಿಲ್ಲ ಬೇಗಂ.
ಅಮ್ಮ ಮತ್ತೆ ಅಪ್ಪಯ್ಯ ಬರ್ಕತ್ತಿಲ್ಲ ಮೇ ಅಮ್ಮ ನಸಿ ಬರೋ ಸರಿ ಇಟ್ಟಿದ್ದಾನೆ.
ವೈ ನಾಮೇ ನಾಮ್ ನಾಮ್ ನಂದೊಂದು ಚಿಕ್ಕಪ್ಪ ಉಂಟು.
ಹಾ, ಚಿಕ್ಕಪ್ಪ ಎಂತ ಮಾಡು?
ಹ್ಮ್ ಉಸ್ಕಾ ನಾಮೇ ಪುರ್ಸೋತಿಲ್ಲ ಕಾಣ್.
ಚಿಕ್ಕಪ್ಪ ಪುರ್ಸೊತ್ತಿಲ್ಲ.
ಹ್ಮ್
ಹಾ, ಗುಜ್ರಿ ಅಪ್ಪ ರೀ ಅವ.
गुजरी पचरी नहीं रे, वो मेरा बाप है ना, मेरा बाप वो घर में नहीं है।
ಹಾ ಹಾ ಹಾ, ನಿನ್ನ ಅಪ್ಪನಿಗೆ ಗರ್ಮಿ ಇಲ್ಲ
ये गर्मी क्या ऐसा नहीं रे, मेरा घर में घर में नहीं,
ಮತ್ತೆಂತ? ಹಾ, ಮನೆ ಮನೆಗಿಲ್ಲ ಮನೆಗಿಲ್ಲ.
हाँ वो वो विदेश में, विदेश।
ವಿಶೇಷ.
हाँ ये चिಕ್ಕಪ್ಪ है ना, वो घर में रहते।
ಹಾ ಹಾ ಹಾ, ಚಿಕ್ಕ ಚಿಕ್ಕಪ್ಪ ಮನೆಗಿರುವುದು, ಅಪ್ಪ ವಿದೇಶಕ್ಕೆ.
ಚಿಕ್ಕಪ್ಪ ಮನೆಯಲ್ಲೇ ಇರ್ತದೆ, ವಿದೇಶ.
ಹಾ ಹಾ
ಮನೆಯಲ್ಲಿ ಚಿಕ್ಕಪ್ಪ ಮತ್ತೆ ಅಮ್ಮ.
ಹೆಸರೆಂತ?
ಚಿಕ್ಕಪ್ಪ ಪುರ್ಸೋತಿಲ್ಲ ಕಾಣ್.
ಹಾ ಹಾ, ಇದು ಅಪ್ಪ ವಿದೇಶಕ್ಕೆ ಹೋದ್ಮೇಲೆ ನೀವು ಉಟ್ಕೊಂಡಿದ್ದೆ.
वो मालूम नहीं।
ಹಾ,
ನಿಂದು ನಾಮ್ ಕ್ಯಾ?
ಕಾಳು ಅಲ್ಲ, ಇಡೀ ಕಾಳು.
ಅರೆ ಕಾಳು, ಇಡೀ ಕಾಳು.
ಅಯ್ಯೋ ಪುಣ್ಯಾತ್ಮ ಅದಲ್ವಾ?
ಹ್ಮ್
ನನ್ನ ಹೆಸರು ಕೃಷಿಕ ಕಾಳು.
वो ಕ್ರಷರ್ ಕಾಳು.
ಅಯ್ಯಯ್ಯೋ
ಕ್ರಷರ್ ಕ್ರಷರ್ ಅಲ್ಲ ಪುಣ್ಯಾತ್ಮ, ಕೃಷಿಕ.
ಹ್ಮ್ ಕಿಚ್ಚು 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 ಕಾಳು.
ಹಿಂಗೆ ಹೇಳಲಿಕ್ಕೆ ಆಗುದಿಲ್ಲ.
ಹ್ಮ್ ಕಾಳು.
ಕಾಳು. ಹಾ, ಬಿಬಿ ಅಲ್ಲ, ಅದು ಹೆಂಡತಿ.
वो बीबी का नाम क्या है?
ಅದು ಬಿಬಿ ಅಲ್ಲ, ನನ್ನ ಹೆಂಡತಿಯ.
ए बीबी है, ए बीबी बीबी है ना वो तुम्हारी बीबी है, बीबी है बीबी।
ನನ್ನ ನನ್ನ ಹೆಂಡತಿ ಪುಣ್ಯಾತ್ಮ. ಈಗ ನನ್ನ ಹೆಂಡತಿ ಅನ್ನಲ್ಲ.
ಓ ವೈ ವೈ ಏ ನಿಮ್ದು ಹೆಂಡತಿ, ನಿಮ್ದು ಹೆಂಡತಿ ಇಲ್ಲ, ನಮ್ದು ಬೀಬಿ.
ಹಾ, ನನ್ನ ಹೆಂಡತಿ. ಈಗ ಇಲ್ಲೇ ಕಡ್ದಿಲ್ಲ ಅಂತ ನಿಂಗೆ.
ಅಯ್
ಕಡ್ದೆ ಕಡ್ದೆ ಕಡ್ದೆ
ನನ್ನ ಹೆಂಡತಿ ನಿನ್ನ ಬಿಬಿಯಾ?
ನಿಮ್ದು ಹೆಂಡತಿ ಬೋಲ್ತದೆ, ಓ ಹೆಂಡತಿ, ನಮ್ದು ಬೀಬಿ ಬೋಲ್ತ ಬೀಬಿ ಬೋಲ್ತದೆ
ಹಾ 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 ಹಾ, ನೀವು ಬಿಬಿ ಅಮ್ಮ, ನಾವು ಹೆಂಡತಿ ಅಮ್ಮ.
ಹೆಂಡತಿ. ಓ ಇಸ್ಕಾ ನಾಮ್?
ಅವಳು ನಾಗವೇಣಿ
ಓ ನಾಗು ಮಿಯಾಣಿ, ಓ ಕುಷ್ಟಿ ಮ್ಯಾಣಿ ಏನ?
ಅಲ್ಲ, ಕುಷ್ಠಮೇಣಿ. ಅದ ನಾಗವೇಣಿ ಅವಳ ಹೆಸರು.
ಓ ನಾಗಮೇಣಿ, ಓ ಬೋತ್ ಅಚ್ಚಾ ನಾಮೆ.
ಹೌದು.
ನಂದು ಪುಸ್ತಕ ಬಂತಲ್ಲ ಇಲ್ಲಿ, ಯಾಕೆ ಗೊತ್ತುಂಟು?
ಹಾ
ನಂದು ದಾರಿ ಮೇಲೆ ಹೋಗ್ತಾ ಇತ್ತು.
ಹೌದು, ಅಷ್ಟು ನೀ ಎಂತ ಮಾಡ್ತಾ ಇದ್ದೆ?
ಯಾರೇ ನಂದಿಲ್ಲ, ನಂದು ದಾರಿ ಮೇಲೆ ಹೋಗ್ತಾ ಇತ್ತು.
ನೀ ಹೇಳುದು. ಹಾ, ಹೌದು, ಅಷ್ಟು ನೀ ಎಂತ ಮಾಡ್ತಾ ಇದ್ದೀಯಾ?
ये पागल आदमी कैसे बात करते रहे, ऐसा होता है, ऐसा नहीं।
ಮತ್ ನೀ ಹೇಳ.
ನಂದು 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 ದಾರಿ ಮೇಲೆ ಹೋಗ್ತಾ ಇತ್ತು.
ಹಾ ಹೌದು, ಅಷ್ಟು ನೀ ಎಂತ ಮಾಡ್ತಾ ಇದ್ದೆ?
ಪಾಗಲ್ ಆದ್ಮಿ.
ನೀನು ನೀನು ಹೇಳ್ದಲ್ಲ.
ನಂದು ಬೋಲೆ तो क्या बोलते रहे ನಂದು?
ಹಾ,
हाँ ನಂದು ನಂದು ನಿಂದು
ಓ, ನೀನು ದಾರಿ ಮೇಲೆ ಹೋಗ್ತಾ ಇದ್ದೆ.
मैं बाजार में दुकान है दुकान क्या आता
ದುಕಾನ ಅಂದ.
ಓ, ನಂಗ್ ಗೊತ್ತಾಯ್ತಾ, ದೂರದ ಕಾನ.
ಹಾ, ಅವ ಇಷ್ಟೊಂದುವರೆ ಮಾತಾಡಿದ್ರೆ ನಂಗೊಂದು ಅರ್ಥ ಇಲ್ಲ. ದೂರಕ್ಕಾನ ದೂರಕ್ಕನ.
नागवेणी दूर दुकान नहीं है, दुकान दुकान कपड़ा का दुकान है बाजार में मेरा।
ಹಾ, ಕಾಪಡು ಕಾಪಡು ಅನ್ನೋದ.
ಎಂತ ಮರ?
कपड़ा कपड़ा ಭಟ್ಟದು ಅಂಗಡಿ.
ಓ, ಭಟ್ರದ್ದು ಅಂಗಡಿ, ಒಂದು ಕೆಲ್ಸಕ್ಕೆ ಇವ.
ಭಟ್ರು ಶೆಟ್ರು ಎಂತ ಮಾರ, ಯಾ ಭಟ್ರು ಅಂಗಡಿ ನೈ ರೇ, ಬಟ್ಟೆ ಕಪಡ ಕಪಡ.
ಹಾ, ಓ ಬಟ್ಟೆ ಅಂಗಡಿ.
ಏ ये कपड़ा नहीं, ये बಟ್ಟೆ कपड़ा नहीं, वो ये भाई ये ये
ಹಾ ಹಾ ಹಾ. ನೀ ಎಲ್ಲ ಇಟ್ಕೊಂಡು ಹೇಳ, ಗೊತ್ತಾಗ್ತದೆ.
वो वही कपड़ा.
ಓ, ನಿನ್ನ ಸೀರೆ ಅಂಗಡಿಯಾ?
ಏ
ओ ये
ಓ,
ದೇವ್ರೇ, ಸೀರೆ ಅಂಗಡಿ ಅಂತೆ, ಸೀರೆ ಸೀರೆ ಅಂಗಡಿ ಅಂತೆ.
ಹೊಡಿ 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 ಹೊಡಿ.
ಸಿ ಸಿ ಸಿ
ಹಾ, ಹೊಡಿ. ಇದೆ ಇದೆ. ಇಲ್ಲ
इसी इसी सी
ಇಲ್ಲ
ಇಲ್ಲ ಇಡಿ.
ರೇ ಅಂಗಡಿ ಅಂತೆ.
ನಿಂಗೆ ಜೀವ ಹತ್ತ ಸೀರೆ ಅಂಗಡಿ ಅಂದ್ಕೊಳ್ಳ.
ಒಂದ್ ನಾಲ್ಕು ಸೀರೆ ತಕಂಬಲ್ಲ ಮರ್ರೆ.
ನಾಲ್ಕಲ್ಲ ಇವತ್ತು ಹತ್ತು ತಕೊಂಬ ನೀನು.
ಹ್ಮ್.
ಅವ ತಿನ್ನು ದುಡ್ಡು ಎಲ್ಲ ಕೊಟ್ಟು ಬೈದ ಕಣ. ಆ ಬದಿ ಅಳತಿ ತೆಗಿತ ಕಣವ. ಈ ಕಣ್ ಯಾರಿಗೆ ಕಳ್ಸಿ ಈಗ?
क्या वो नागವೇಣಿ ಕಾ ಅರ್ಕಟಿ ಸೀರೆಯನಾ?
ಅಲ್ಲಂತ ಮಾಡ್ತೇನೆ. ಹಾ, ಹೌದು, ನಾನು ಹೇಳ್ತಿರೋದು.
ಓ ಅರ್ಕಟಿ ಸೀರೆ, ಪಾಪ ಅರ್ಕಟಿ ಸೀರೆ ಉಟ್ಕೊಂಡು ಎದ್ದದು ನಾಗವೇಣಿ.
ಹಾ ಹಾ ಹಾ.
ಓ ನಾಗವೇಣಿ, तुम बाजार में आओ, हाँ मेरा कपड़ा का दुकान है ना, वो आओ
ಅದು ವಿದೇಶ ಮತ್ತೆ ಹಿಂಗ ಹಾವು ಹಿಡಕ್ ಬರ್ತಾ.
आओ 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 नहीं बाजार में ಬಾ ನಮ್ದು ಅಲ್ಲಿ ನಿಂಗೆ ನಂಗೆ ನಾಲ್ಕು ಸೀರೆ ತೆಗೆದುಕೊಡ್ತದೆ.
ನಾ ಬಂದ್ ನಾ ಬಂದು ತಗೊಂಡೋತೆ.
ನಿಂದ್ಯಾಕ ನೀನು ಸೀರೆ ಉಡ್ತದಕ್ಕ?
ನಾನು ನನ್ನ ಹೆಂಡ್ತಿ ನಾನು ಕೊಡು ಪುಣ್ಯಾತ್ಮ.
ನೀನು ಕೊಟ್ಟರೆ ನಾನು ಕೊಟ್ಟರೆ ಉಡುದಿಲ್ಲ ಅದು.
ಓ, ಯಾರು ಕೊಟ್ಟರು ಬಿಡ್ತಾಳೆ ಅವಳು, ಅದಕ್ಕೆ ಅಂತ ತೊಂದ್ರೆ ಇಲ್ಲ ಹೌದಾ?
ಹಾ ಅಂತ ಕೊಡ್ತದೆ.
ಹಾ, ಬೇಡ, ನಾನು ತಗೊಂಡ್ಬಂದು ಕೊಡ್ತೇವೆ ಒಂದು ದಿವಸ.
ಹಾ
ಏನು
ಹಾಗೆ ಅಲ್ಲಿ ಹೋಗ್ತಾ ಇತ್ತು, ನಾನು ಇಲ್ಲಿಗೆ ಬಂತು. ಯಾಕೆ ಬಂತು?
ಯಾಕೆ? ಹಾ,
ನಿಮ್ದು ಗಂಡ ಹೆಂಡತಿದು ಎಂತದ್ದು ಜಗಳ ಆಗ್ತಾ ಇತ್ತು.
ಹೌದು.
ಎಂತದ್ದು ನಿಮ್ದು ಜಗಳ ಆಗ್ತಾ ಇತ್ತು ಇಲ್ಲಿ?
ಹಾ, ಬಾರಿ ತಲೆ ಬಿಸಿಯಲ್ಲಿದ್ದೆ.
ಅಚ್ಚಾ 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 ಅಚ್ಚಾ
ಹೊಟ್ಟಾಕ್ಲಿ ಅದನ್ನ.
ಎಲ್ಲ ಕಟ್ಟಾಕಿದೆ ಮರೆ, ತಪ್ಸ್ಕೊ ಬಂತ.
ಅಚ್ಚಾ.
ಮತ್ತೆ ಅವಾಗ ಹಚ್ಚ ಹಚ್ಚ ಅಂದ.
ಎಲ್ಲಿ ಬಂತ?
ಅವನಿಗೆ ಹಣದೆಲ್ಲ ಕಂಡ್ರೆ ಆಗ್ತಾವೆ ಹೇಳಿ ಇಲ್ಲ.
ಎಂತ ಅಚ್ಚಾ ಅಚ್ಚಾ?
ಹಚ್ಚ ಹಚ್ಚ.
ಓ ಕುತ್ತ ಕುತ್ತ ನೈ ರೇ ಕುತ್ತ.
ಹಾ ಹಾ.
ಔ ಔ ಔ ಔ ಔ ಔ ಓ ಕುತ್ತ ನೈ.
ಹೇಗೆ?
ಔ ಔ ಔ ಔ
ನಮ್ಮನೆ ನಾಯಿ ಹಿಂಗಿಲ್ಲ ಮರ್ರೆ.
ಅದನ್ನ ಸಾಕು ಬದಲು ಇವನ್ನೇ ಸಾಕ್ಲಕ್ಕೆ ಇತ್ತು ನಾವು.
ಓ ಕುತ್ತ ನೈ.
ಹಾ, ಮತ್ತದ
ಅಚ್ಚ ಅಚ್ಚ ಬೋಲೆ ಅಥವಾ ನಮ್ದಲ್ಲಿ ಒಳ್ಳೇದು ಒಳ್ಳೇದು ಹೇಳ್ತಾರೆ.
ಓ, ಹಚ್ಚ ಹಚ್ಚ ಅಂದ್ರೆ ಒಳ್ಳೇದು.
ಒಳ್ಳೇದು ಒಳ್ಳೇದು. ಆಚಾ ಆಚಾ.
ಎಲ್ಲಿ ಹಪ್ಪು ಸಾಹೇಬ?
ಏ
ಅಪ್ಪುಗೆಟ್ಟದಂದ್ರೆ ಒಳ್ಳೆ ಸಾಹೇಬ ಅನ್ನೋದು.
ಆ
ಅಪ್ಪಗೆಟ್ಟದಂದ್ರೆ ಒಳ್ಳೇದು.
ಸಹಿ ಸಹಿ ಬೋಲ್ತೆಯೋ? ನಾನು ಅಪ್ಪು ಕೆಟ್ಟ ಸಾಯಿಬಾ.
ನಾಗಬೇಡಿ, ನಾನು ಅಪ್ಪು ಕೆಟ್ಟ ಸಾಯಿ.
ಹೌದು.
ಅಪ್ಪು ಕೆಟ್ಟ ಸಾಯಿ. ಬೋಲೋ ಬೋಲೋ ತುಮ್ ಬೋಲೋ.
ನಾ ಬಾರಿ ತಲೆ ಬಿಸಿಲಿದ್ದೆ.
ಅಚ್ಚಾ.
ನಾ ಮೊನ್ನೆ ಒಂದ್ ದಿವಸ ಗೆದ್ದೆ ಬದಿಗೆ ಹೋಗಿ ಬಪ್ಪದಿಗೆ ನಮ್ಮನೆ ಮೆಟ್ಕಲ್ ಹತ್ರ ಒಂದು ಜೋಡಿ ಇತ್ತು.
ಅಚ್ಚಾ. ಅಚ್ಚಾ.
ಯಾರು ಅಂತ ಕೇಂದ್ರೆ ನಾ ಇಲ್ದ ಹೊತ್ತು ನಮ್ಮನೆಗೆ ಯಾರೋ ಬಂದಿರಮ್ದು.
ಅಚ್ಚಾ. वो बहुत अच्छा हो गया, बोलो तुम बोलो बोलो ना.
ನಾ- ನಾ ಇಲ್ದ ಹೊತ್ತು ನಮ್ಮನೆಗೆ ಯಾರು ಬಂದ್ರು ಒಳ್ಳೇದು ನಿಂಗೆ.
ऐसा नहीं, अच्छा अच्छा, ನಾವು ಮಾತಾಡುವಾಗ ಅಚ್ಚ ಅಚ್ಚ ಬೋಲ್ತದೆ.
ಬಂದವಾಗ ಬಿಡ್ಲ.
ಅಚ್ಚಾ.
ಇವಳು ಶೀಲ ಹಾಳು ಮಾಡ್ದ.
ಕಾಳು.
ವಾ.
ಅದು ದೊಡ್ಡ ಚೀಲ ಹಾಳು ಮಾಡಿದ್ದು, ಸಣ್ಣ ಚೀಲ ಹಾಳು ಮಾಡಿದ್ದು?
ಕೈ ಚೀಲ ಹಾಳು ಮಾಡ್ದ.
ಹೊರತೆ ಆಯ್ತು.
ಅದ ಅದ ಅಲ್ವಾ, ಅವಳ ಶೀಲ ಮಾನ ಹಾಳಾಗಿದೆ.
ಮೋನಣ್ಣ.
ಮೋನ ಅಲ್ವಾ, ಮಾನ ಹಾಳ ಶೀಲ ಹಾಳಾಗಿದೆ.
ಅಚ್ಚಾ ಅಚ್ಚಾ.
ಇನ್ನು ಬದುಕುದಲ್ಲಿ ಎಲ್ಲಾದ್ರೂ ಹೋಗಿ ಸಾಯುವತ್ತಲೇ ಹೊರಟಿದ್ರೆ ನಾನು.
बहुत अच्छा हो गया.
ಇವನಿಗೆ ನಾನು ಇಲ್ಲಿ ಹೊತ್ತಿ ನಮ್ಮನೆಗೆ ಯಾರು ಬಂದ್ರು ಒಳ್ಳೇದು, ನನ್ನ ಹೆಂಡತಿ ಶೀಲ ಹಾಳು ಮಾಡ್ರು ಒಳ್ಳೇದು, ನಾವು ಹೋಗಿ ಎಲ್ಲ ಸಾಹಿತ್ಯ ಹೇಳ್ರು ಒಳ್ಳೇದು.
ಅಚ್ಚಾ. बहुत अच्छा.
ನಿನಗೆ
ಅಚ್ಚ ಅಚ್ಚ, ನಾವು ಮಾತಾಡುವಾಗ ಹೇಳುದಷ್ಟೇ.
ಅದು ಒತ್ತ.
ಅದು ಇವತ್ತು ನಿನಗೆ ಸಾಯ್ತದೆ ಕಾಳು.
ಹಾ. ಹಾ.
ಯಾಕೆ ಸಾಯುದು ಕಾಳು?
ಯಾಕೆ?
ಸಾಯ್ಬಾರ್ದು ಕಾಳು.
ಹಾ.
ಸತ್ರೆ ಏನುಂಟು ಜೀವನದಲ್ಲಿ ಹೇಳು?
ಏನು ಇಲ್ಲ.
ಏನಿಲ್ಲ.
ಹಾ.
ನಿಮ್ದು ಜಾತಿಯಲ್ಲಿ ನಾಲ್ಕು ಜನ ಹೊತ್ತುಕೊಂಡು ಹೋಗಿ ಎಲ್ಲಿ ಪೊತ್ತಿಸಿ ಆಗ್ತದೆ, ನಮ್ದು ಜಾತಿಯಲ್ಲಿ ಪೆಟ್ಟಿಗೆ ಒಳಗಾಗಿ ಒಳಗೆ ಹೂತು ಆಗ್ತದೆ.
ಹೌದು.
ಅಟ್ಟೆ ಬಿಟ್ರೆ ಜೀವನದಲ್ಲಿ ಏನುಂಟು?
ಹೌದು.
ಅದಕ್ಕೆ ನಿಮ್ದಲ್ಲಿ ಒಂದು ಹೇಳ್ತದೆ ಗೊತ್ತುಂಟು?
ಏನು?
ಈಸಬೇಕು ಈಸಬೇಕು.
ಈಸ್ಲಿಕ್ಕಾಗದೆ ಕುಟ್ಟಿ ಕೀಸಬೇಕು.
ಓ ಕುಟ್ಟಿ ಕೀಸು ನೈರೇ ಕ್ಯಾ ಬೋತೆ ಎಂತದೋ ಈಸಬೇಕು.
ಮತ್ತೆಂತದ? ಈಸಬೇಕು, ಇದ್ದು ಜಯಿಸಬೇಕು.
ಸೈ ಸೈ ಬೋಲ ಸೈ ಬೋಲ.
ಏ, ಕಡಿಮೆ ಹೇಳ್ತಾವ. ಹಾ.
ಹಾ, ಅದಕ್ಕೆ ನಿಂದು ಕಥೆಯೆಲ್ಲ ಕೇಳಿ ನಂಗೆ ಬಹಳ ಬೇಸರ ಆಯ್ತು ಕಾಳು.
ಹೌದಾ?
ನೀನು ಸಾಯ್ಲಿಕ್ಕಂತ ಹೊರಟಿದ್ಯಲ್ಲ, ನೀನ್ ಸಾಯ್ಬಾರ್ದು ಕಾಳು.
ಹಾ.
ಯಾಕೆ ಹೇಳು ಕಾಳು?
ಏನು?
ನೀನು ಒಳ್ಳೆ ಅಪ್ಪುಗೆಟ್ಟ ಮನ್ಸಲ್ಲ.
ಹೌದು. ಏ,
ಅಪ್ಪುಗೆಟ್ಟದ ಮನ್ಸು ಒಳ್ಳೆ ಒಳ್ಳೆ ಮನ್ಸಲ್ಲ. ಏ ಅಪ್ಪುಗೆಟ್ಟ ಮನ್ಸ, ಅಪ್ಪುಗೆಟ್ಟ ಕಾಳು ಬಾ.
ಏ, ಇಲ್ಲ, ಇಲ್ಲ, ಇಲ್ಲ.
ನುಮ್ಮರ ಬಿಬಿ ಅಪ್ಪುಗೆಟ್ಟು ಬೀಬಿ, ನಿನ್ನ ಕುಟುಂಬ ಅಪ್ಪುಗೆಟ್ಟ
ಏಯ್ ಏಯ್,
ಏ, ಹಾಗೆಲ್ಲ
ಕುಟುಂಬ, ನಿನ್ನ ಕುಟುಂಬ ಅಪ್ಪುಗೆಟ್ಟ ಮನ್ಸ, ಅಪ್ಪುಗೆಟ್ಟ ಕಾಳು.
ಇಲ್ಲ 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 ಇಲ್ಲ
ಹ್ಮ್ ಬಾ, ನೀನು ಹಾಗೆಲ್ಲ ಸಾಯ್ಬಾರ್ದು. ಅಪ್ಪುಗೆಟ್ಟ ಕಾಳು,
ಇಲ್ಲ, ಸಾಯ್ ಸಾಯ್ ನೀನು ಹೀಗೆ ಹೇಳ್ತಿದ್ರೆ ನಾ ಈಗಲೇ ಸಾಯ್ತೇನೆ ನಾನು.
ಅಪ್ಪುಗೆಟ್ಟದ್ದು ಕಾಳು, ಒಳ್ಳೆ ಒಳ್ಳೆ ಕಾಳು, ಅಪ್ಪುಗೆಟ್ಟು ಕಾಳು.
ಆಯ್ತು ಪುಣ್ಯಾತ್ಮ.
ಹ್ಮ್ ಅದಕ್ಕೆ ನೀನು ಸಾಯ್ಬಾರ್ದು.
ಹಾ ಹಾ, ಏನು?
ನಮಗೆ ಹೀಗೀಗೆ ಆಯ್ತಲ್ಲ, ಒಂದು ಕೆಲಸ ಮಾಡುವ, ನಾವು ಸಾಸ್ತಾನಕ್ಕೆ ಹೋಗುವ.
ಬೇಡ ಬ್ರಹ್ಮರ್ಕಪ್ಪ.
ಏ ಬ್ರಹ್ಮ ಸಾಸ್ತಾನ್ ನೈರೇ, ರಾಜಸ್ಥಾನ್.
ಮತ್ತೆಂದ? ಹಾ, ಕೆಲವು ದೂರ ಹತ್ಲಿಯಾ?
ಕೆಲವು ಹೊತ್ತಾಗ್ತದೆ.
ಹಾ, ರಾಜಸ್ಥಾನಕ್ಕೆ.
ಓ ರಾಜಸ್ಥಾನ್ ನೈರೇ, ವಾ ಮಹಾರಾಜ್ ಬೈಡ್ತಾಯನ
ಹಾ, ಎಲ್ಲಿ ಬೈತವ?
ಬೈಟು ಬೈ ಎಂತ ಬೈಟು, ಏ ಬೈಟು ನೈರೇ, वो महाराज ये सिनेमा स्टार में बैठता है.
ಬೈತ ಸೀನಿ ಸೀನಿ ಬರ್ತಾರೆ ಅದೇ.
ಅಯ್ಯಯ್ಯೋ.
महाराज वो सिनेमा स्टार, हाँ सिनेमा स्टार स्टार
ಸಿಂಹ ವಿಸ್ತರ, ಸಿಂಹ ವಿಸ್ತರ. ಸಿನಿ ಬೇಡ, ನಿಂಗೆ ಹೇಳಿ ಬಾರು ಸಾಯಿ. ಬೇಡ, ಯಾವುದು ಬೇಡ ನೀನ.
वही में बैठता है ना.
ಓ, ನನಗೆ ಗೊತ್ತಾಯ್ತು, ಆಸ್ಥಾನ.
वो ಆಸ್ಥಾನ್ ಮೇ ನಾವು ಹೋಗಿ ನಮಗೆ ಹೀಗೀಗೆ ಆಯ್ತು ಅಂತ ಮಹಾರಾಜರ ಹತ್ರ ಹೇಳುವ, ಮಹಾರಾಜ್ ನಮಗೊಂದು ನಾಯಿ ಕೊಡ್ತದೆ.
ಹಾ ಹಾ, ಆ ನಾಯಿ ತಪ್ಪ ನಾನು ಹಿಂಗ್ ಕೊಡ್ತೀನಿ, ಎಲ್ಲರೂ ಕುತ್ಕೊ ವ್ಯಾಪಾರ ಮಾಡ.
ಒಂದ್ ನಾಯಿ ನೈರೇ
ಮತ್ತೆ ನ್ಯಾಯ ನಿಜವಾಗ್ಲು ಹೌದಲ್ಲ?
ಹೋಗ್ ಬರ್ತದೆ. ಅಲ್ಲಿ ಮಹಾರಾಜ ಒಂದು ದೂರ ಹೋಗು, ಬೇಗ ಹೋಗು ಹೋಗು ನೀನು, ಅದೇ ಕಾಳು ಬೇಗ ಬೇಗ ಹೋಗು ಮಾರಾಯ, ನೀನೊಂದು ದೂರ ಕೊಟ್ಟು ಬಾವಯ್ಯ.
ಹೌದು. ನೀವೆಂತ ಬರ್ತಿಲ್ಲ?
ನಾಗಮೇಣಿ ಸುಖ ಕಷ್ಟ ಇದ್ರೆ ಮಾತಾಡ್ತೆ, ಪಾಪ ಅವ್ರ ಕಟ್ಟಿ ಸೀರೆ ಹುಟ್ಟಿದರು.
ಹೌದಾ? ನಾನು ಅವಳು ಕರ್ಕೊಂಡು ಹೊರಟೆ.
ನಾನು ಬರ್ತದೆ.